ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Devi Prasad Nelyadi. Navya Devi Prasad Nelyadi YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇವತ್ತು ನಾನೊಂದು ವಿಶೇಷವಾದಂತಹ ಟಿಪ್ಸನ್ನು ನಿಮಗೆ ಹೇಳಿಕೊಡ್ತೇನೆ. ಆ tips ಏನಪ್ಪ ಅಂತ ಹೇಳಿದರೆ, ನೋಡಿ, ನಾವೊಂದು ಹೊಸತ್ತು ಪಾತ್ರೆನ ಮನೆಗೆ ತಗೊಂಡು ಬರ್ತೇವೆ. ಸೊ ಹೊಸ ಪಾತ್ರೆನ ತಗೊಂಡು ಬರುವಾಗ ನಾವು ಕೆಲವೊಂದು ಸರಿ ಅರ್ಜೆಂಟಿಗೆ ಏನು ಮಾಡ್ತೇವೆ ಅಂತ ಹೇಳಿದರೆ, ಈ ಥರ ಉಜ್ಜಿ ಬಿಡ್ತೇವೆ ನಾವು. ಅಂದರೆ ಇದನ್ನ ಏನು ಈ ಸ್ಟಿಕ್ಕರ್ ತೆಗಿಬೇಕಾದ್ರೆ ನಾವು ಡೈರೆಕ್ಟಾಗಿ ಉಜ್ಜಿ ಬಿಡ್ತೇವೆ, ನೀರು ಹಾಕ್ತೇವೆ. ಸೊ ಅವಾಗ ಏನಾಗ್ತದೆ ಅಂತ ಹೇಳಿದರೆ, ಇದು ಸ್ವಲ್ಪ ಅಷ್ಟೇ ಹೋಗ್ತದೆ, ಇನ್ನು ಸ್ವಲ್ಪ ಅಲ್ಲೇ ಉಳಿತದೆ. ನಾವು ಇದೇ ಪ್ಲೇಟಲ್ಲಿ ಊಟ ಮಾಡುವಾಗಿರ್ಬೋದು, ಏನಾದರೂ ತಿನ್ನುವಾಗ ಅದಲ್ಲೇ ಪೇಪರೆಲ್ಲ ಉಳಿದಿದ್ರೆ ಅಷ್ಟು ಸರಿ ಹೋಗೋದಿಲ್ಲ. ಸೊ ನಾವು ಇದನ್ನು ಕ್ಲೀನಾಗಿ ಯಾವ ರೀತಿ ತೆಗಿಬೋದು ಅಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ. ಬನ್ನಿ, ಹಾಗಿದ್ರೆ ಇದನ್ನು ತುಂಬ ಕ್ಲೀನಾಗಿ ನೀಟಾಗಿ ಹೇಗೆ ತೆಗೆಯೋದು ಅಂತ ನೋಡೋಣ. ಈ ಥರ ಸ್ಟವ್ನ ಉರಿಸಿಕೊಂಡಿದ್ದೇನೆ. ಸ್ವಲ್ಪ ಮೆಲ್ಲ ಮಾಡೋಣ ಇದನ್ನ, ಇಲ್ಲ ಅಂದರೆ ತುಂಬ ಮೆಲ್ಲ ಆಯಿತು. ಸೊ ಸ್ವಲ್ಪ ಇರಲಿ ನೋಡಿ. ನಾವು ಈ ಥರ ಪಾತ್ರೆನ ತಗೊಂಡು ಈ ಥರ ಹಿಡಿದ್ರೂ ಓಕೆ, ಇಲ್ಲ ಅಂದರೆ ಈ ಥರ ಹಿಡಿಬೋದು. ಅಂದರೆ ಕಪ್ಪಾಗೋದಿಲ್ಲ ಅದು. ನೋಡಿ, ಈ ಥರ ಹಿಡಿಬೇಕು. ಈ ಥರ ಹಿಡಿದ್ವಾ, ಹಿಡ್ದಾದ್ಮೇಲೆ ಆದಮೇಲೆ ನೋಡಿ ಏನು ಕಪ್ಪಾಗಿರೋದಿಲ್ಲ ಪಾತ್ರೆ. ಕೈಗೆ ನೋಡಿ ಹಿಡಿಲಿಕ್ಕೂ ಆಗ್ತದೆ. ಪಾತ್ರೆ ಬ್ಯಾಕ್ ಸೈಡ್ ಏನು ಕಪ್ಪಾಗಲಿಲ್ಲ ನೋಡಿ, ಕಾಣ್ತಾ ಇದೆ. ಸೊ ಏನು ಕಪ್ಪಾಗಲಿಲ್ಲ, ಪಾತ್ರ ಕ್ಲೀನಾಗೇ ಇದೆ ನೋಡಿ, ಏನು ಕಪ್ಪಾಗಲಿಲ್ಲ, ಪಾತ್ರ ಹಾಗೇನೇ ಇದೆ. ಸೊ ಏನಪ್ಪ ಅಂತ ಹೇಳಿದರೆ ನೋಡಿ ಎಷ್ಟು ನೀಟಾಗಿ ಅಂತ ಹೇಳಿದರೆ, ಅದೇ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಡ, ಒಂದು ಒಂದು ನಿಮಿಷನೂ ಬೇಕು ಅಂತ ಇಲ್ಲ, ಸೆಕೆಂಡ್ ಸಾಕಾಗ್ತದೆ. ಸೊ ನೋಡಿ ಎಷ್ಟು ಕ್ಲೀನಾಗಿ ಅದೇ ಎದ್ದೋಗಿದೆ. ಇನ್ನು ನೋಡಿ ನಾವಿನ್ನೇನು ಜಾಸ್ತಿ ಇದು ಮಾಡಬೇಕು ಅಂತಿಲ್ಲ. ಪಾತ್ರೆನ ಹೇಗೆ ಬಿಸಿ ಮಾಡಬೇಕು ಅಂತ ಹೇಳಿದರೆ ಹೀಗೆ ಇಟ್ಟು ಬಿಸಿ ಮಾಡೋದಲ್ಲ. ಸೊ ಇದರ ತಳ ಇದೆ ನೋಡಿ, ಈ ಥರ ಇಟ್ಕೊಂಡು ಬಿಸಿ ಮಾಡಬೇಕು. ಇದು ಮೇಲ್ಭಾಗನೇ ಇರಬೇಕು. ಸ್ಟಿಕ್ಕರ್ ಹೇಗಿದೆ ಸೊ ಅದು ನಮಗೆ ಮೇಲ್ಭಾಗಕ್ಕೆ ಕಾಣ್ತಾ ಇರಬೇಕು. ಪಾತ್ರೆನ ನಾವು ಹೀಗೆ ಇಟ್ಕೊಂಡು, ಅಂದರೆ ಈ ಥರ ಈ ಥರ ಇಟ್ಕೊಳ್ಬೇಕು. ಸ್ಟಿಕ್ಕರ್ ಮೇಲ್ಗಡೆ ಬರಬೇಕು, ಇದರ ತಳಭಾಗಕ್ಕೆ ಬೆಂಕಿ ಏನಾದರೂ ಬಿಸಿನ ತಾಗಿಸ್ಬೇಕು. ನಾವು ಬಿಸಿನ ತಳಭಾಗಕ್ಕೆ ತಾಗಿಸ್ತಾ ಹೋದಾಗ ಸೊ ಇಲ್ಲಿ ಮೇಲ್ಗಡೆ ಸ್ಟಿಕ್ಕರ್ ಏನಾಗ್ತದೆ, ತುಂಬ ನೀಟಾಗಿ ಹೋಗ್ತದೆ. ಸೊ ನೋಡಿ ಬನ್ನಿ, ಇವಾಗ ನಾವು ಸ್ಟಿಕ್ಕರ್ನ ತೆಗಿ ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಏನು ಕಪ್ಪಾಗಲಿಲ್ಲ, ಏನೂ ಕಪ್ಪಾಗಲಿಲ್ಲ ಬ್ಯಾಕ್ ಸೈಡ್. ಇದು ರೇಟ್ ಹಾಕಿರುವಂಥದ್ದು ಕಾಣ್ತಾ ಇರೋದು. ಸೊ ಆಮೇಲೆ ನಾವು ಬೆಂಕಿ ತಾಗಿಸೋದ್ರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲಿಲ್ಲ ಇದಕ್ಕೆ. ಸೊ ನೋಡಿ ಬನ್ನಿ, ಹಾಗಿದ್ರೆ ನಾವು ಈಗ ತೆಗೆಯೋಣ ಹೇಗೆ ಅಂತೇಳಿ. ತುಂಬ ನೀಟಾಗಿ ತೆಗಿಲಿಕ್ಕಾಗ್ತದೆ ನೋಡಿ. ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ತೆಗಿಬೇಕು.
ನೋಡಿ, ಪೂರ್ತಿಯಾಗಿ ತೆಗ್ದಾಯ್ತು. ಈ ಈ ಥರ ಇದೆ ನೋಡಿ. ನಾವು ಇಲ್ಲಿಗೆ ಬೆಂಕಿಯನ್ನು ತಾಗಿಸಿದಾಗ ಇಲ್ಲಿ ಯಾವ ರೀತಿ ಅದು ಕೆಲಸ ಮಾಡ್ತದೆ ಅಂತ ನೋಡೋಣ. ನೋಡಿ, ಎಷ್ಟು ನೀಟಾಗಿ ಅದನ್ನ ತೆಗಿಬೋದು ಅಂತ ಹೇಳಿದರೆ ಇಷ್ಟು ನೀಟಾಗಿ ಬಂತು. ಯಾವ ಯಾವುದೇ ರೀತಿಯ ಪೇಪರಲ್ಲಿ ಉಳಿಲಿಲ್ಲ. ಸೊ ಇಷ್ಟು ನೀಟಾಗಿ ತೆಗಿಬೋದು. ಇನ್ನು ಇದನ್ನು ಚೆನ್ನಾಗಿ ವಾಶ್ ಮಾಡುವಾಗ ತುಂಬ ಕ್ಲೀನ್ ಆಗ್ತದೆ. ಮೊದಲೆಲ್ಲ ನಾವೇನು ಮಾಡ್ತೇವೆ, ಒಂದು ಟಿಫಿನ್ ತಂದರೆ ಸಾಕು, ಅದನ್ನು ಸರಿ ಹಿಡ್ಕೊಂಡು ಉಜ್ಜೋದು. ಸೊ ಈ ಥರ ಮಾಡಿದರೆ ಖಂಡಿತವಾಗ್ಲೂ ತುಂಬ ನೀಟಾಗಿ ತುಂಬ ಬೇಗ ಹೋಗ್ಬೋದು ಅಂತ ಹೇಳ್ತೇನೆ, ಬೇಗ ಕ್ಲೀನ್ ಆಗ್ತದೆ. ಬನ್ನಿ ಇನ್ನು ಅದನ್ನು ವಾಶ್ ಮಾಡೋಣ. ವಾಶ್ ಮಾಡಿ ಆದಮೇಲೆ ಎಷ್ಟು ನೀಟಾಗಿ ಕಾಣ್ತದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ವಾಶ್ ಆಯಿತು ನೋಡಿ. ವಾಶ್ ಎಲ್ಲ ಆದಮೇಲೆ ಪ್ಲೇಟ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಯಾವುದೇ ರೀತಿಯ ಮಾರ್ಕ್ಸ್ ಇಲ್ಲ ಇದರಲ್ಲಿ. ಸೊ ತುಂಬ ಚೆನ್ನಾಗಿ ಪ್ಲೇಟ್ ತುಂಬ ಕ್ಲೀನ್ ಆಯಿತು, ಎಷ್ಟು ತುಂಬ ಕ್ಲೀನ್ ಆಯಿತು ಪಾತ್ರ, ಖುಷಿ ಆಗ್ತಿದೆ ಅಲ್ಲ. ಸೊ ಅದೇ ರೀತಿಯಾಗಿ ಇನ್ನೊಂದು ಪಾತ್ರನ ಮಾಡಿ ನೋಡೋಣ ಬನ್ನಿ ಹಾಗಿದ್ರೆ. ಸೊ ಇದು ಕೂಡ ನೋಡಿ ಒಂದು ಹೊಸ ಪಾತ್ರೆ. ಈ ಹೊಸ ಪಾತ್ರೆಯ ಸ್ಟಿಕ್ಕರನ್ನು ಯಾವ ರೀತಿ ತೆಗಿಬೋದು ಅಂತ ನೋಡ್ಕೊಂಡು ಬರೋಣ. ಇದನ್ನು ಯಾವ ರೀತಿ ಬಿಸಿ ಮಾಡೋದು, ಸೊ ಯಾವ ರೀತಿ ಸ್ಟಿಕ್ಕರ್ ತೆಗೆಯೋದು, ಯಾವ ರೀತಿ ವಾಶ್ ಮಾಡೋದು. ಈ ಪಾತ್ರೆ ಕೂಡ ಆ ಪಾತ್ರೆಯಷ್ಟೇ ಬೇಗ ಈಸಿಯಾಗಿ ಹೋಗ್ತದ ಅಂತೇಳಿ. ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಅವಾಗ ತೋರಿಸಿದ್ದು ನೋಡಿ ಸ್ಟೀಲ್ ಪಾತ್ರೆ ಇದು. ಸೊ ಇದು ಚೇಂಜ್ ಇದೆ. ಈ ಪಾತ್ರೆ ಕೂಡ ಸೇಮ್ ಅದೇ ರೀತಿ ಕ್ಲೀನ್ ಆಗ್ತದಂತ ನೋಡ್ಕೊಂಡು ಬರೋಣ ಬನ್ನಿ ಹಾಗಿದ್ರೆ. ಬಿಸಿ ಮಾಡಲಿಕ್ಕೆ ಹೋಗೋಣ ಇವಾಗ. ಯಾವ ರೀತಿ ಇದನ್ನು ಬಿಸಿ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಇಷ್ಟು ಉರಿಸ್ಬೇಕು ಅಂತ ಇಲ್ಲ, ಸ್ವಲ್ಪ ಕಡಿಮೆ ಮಾಡೋಣ ಬೆಂಕಿನ. ಈ ಥರ ಇಟ್ಟರು ಓಕೆ, ಅಲ್ಲಿಗೆನೆ ತಾಗ್ತದೆ ಬಿಸಿ. ಆ ಥರ ಇಟ್ಟರೆ ಆಯಿತು, ಅಂದರೆ ಒಳಗಡೆಗೆ ಬಿಸಿ ತಾಗಬೇಕು. ಸ್ವಲ್ಪ ಫ್ಲೇಮ್ ನಾನು ಕಡಿಮೆ ಮಾಡಿದೆ, ಅಂದರೆ ತುಂಬ ಹತ್ತಿರದಲ್ಲಿದೆಯಲ್ಲ, ಸೊ ಹಾಗಾಗಿ. ನೋಡಿ ಇಲ್ಲಿ ಗೊತ್ತಾಗ್ತಾ ಬರ್ತದೆ ಅದು. ನೋಡಿ ಅದು ಕವರ್ ಇಲ್ಲಿ ಇಲ್ಲಿ ಗೊತ್ತಾಗ್ತಾ ಬರ್ತದೆ ಬಿಸಿ ಆಗ್ತಾ ಬಂದಿದೆ ಅಂತ ಹೇಳಿ. ನಾವು ಗ್ಯಾಸ್ ಸ್ಟವಲ್ಲೇ ಬಿಸಿ ಮಾಡಬೇಕು ಅಂತ ಏನೂ ಇಲ್ಲ. ಮೇಣದ ಬತ್ತಿ ಅಥವಾ ಬೆಂಕಿ ಕಡ್ಡಿ ಈ ಥರ ಯಾರ್ಯಾರಿಗೆ ಯಾವ ರೀತಿ ಅನುಕೂಲವೋ ಆ ಥರ ಬಿಸಿ ಮಾಡ್ಬೋದು. ನೋಡಿ ನಾನು ನೆಲದಲ್ಲಿ ಇಟ್ಟಿದ್ದೇನೆ, ಯಾಕಂತ ಹೇಳಿದರೆ ತುಂಬ ಬಿಸಿ ಇದೆ, ಕೈಯಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನೋಡಿ ಸ್ವಲ್ಪ ಅದು ಕೆಳಗೆ ಜಾರಿತು. ನೋಡೋಣ ಆ ಪಾತ್ರೆಗೆ ಈ ಪಾತ್ರೆಗೆ ಏನು ವ್ಯತ್ಯಾಸ ಇದೆ, ಬೇಗ ಆಗ್ತದೆ ತೆಗಿಲಿಕ್ಕೆ ಅಂತೇಳಿ. ಒಳಗಡೆ ಒಂಚೂರು ಕಪ್ಪಾಗಲಿಲ್ಲ, ತೋರಿಸ್ತೇನೆ ನಿಮಗೆ. ನೋಡಿ ಇದನ್ನು ತೆಗಿಯೋಣ ಇವಾಗ. ನೋಡಿ ಬಂತು, ತುಂಬ ಬಿಸಿ ಇದೆ ಮಾತ್ರ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ ಹೇಳಿದರೆ ಒಂದು ಚೂರು ಗೊತ್ತಾಗ್ತಾ ಇಲ್ಲ ಅಲ್ಲಿ ಸ್ಟಿಕ್ಕರ್ ಇತ್ತು ಅಂತಾನೆ. ಸೊ ನೋಡಿ, ತೆಗ್ದಾಯ್ತು ನಾನಿಲ್ಲಿ, ಅದು ಕೆಳಗಾಯ್ತು. ನೋಡೋಣ ಇದು ಬರ್ತದ ನೋಡುವ. ತುಂಬ ಬಿಸಿ ಇದೆ ತೆಗಿಲಿಕ್ಕೆ. ಎಷ್ಟು ಚೆನ್ನಾಗಾಯ್ತು ಅಂತ ಹೇಳಿದರೆ ನೋಡಿ, ಪಾತ್ರೆ ತುಂಬ ಕ್ಲೀನ್ ಆಯಿತು. ನಾನು ಆವಾಗ ಇಲ್ಲಿ ಸ್ಟಿಕ್ಕರ್ ತೋರಿಸಿದ್ದೆ. ಸೊ ನೋಡಿ, ಸ್ಟಿಕ್ಕರ್ ತೋರಿಸಿದ್ದೆ ಈ ಪಾತ್ರದಲ್ಲಿ ನಾನು. ಆ ಬಿಸಿ ತಾಗ್ಸಿದ ಮೇಲೆ ಬಿಸಿ ತಾಗ್ಸಿ ನಾನು ತೊಳೆದುಕೊಂಡು ಬಂದೆ. ತುಂಬ ಚೆನ್ನಾಗಾಗಿದೆ, ಎನ್ ಒಂಚೂರು ಗೊತ್ತಾಗ್ತಿಲ್ಲ. ಬಿಸಿ ಮಾಡಿದ ಜಾಗ ಕೂಡ ಕಪ್ಪಾಗಲಿಲ್ಲ, ಒಂಚೂರು ಕಪ್ಪಾಗಲಿಲ್ಲ. ಆ ಪಾತ್ರ ಈ ಪಾತ್ರ ತುಂಬ ನೀಟಾಗಿದೆ. ಇದರಲ್ಲೂ ಸ್ಟಿಕ್ಕರ್ ಇತ್ತು ಆವಾಗ, ಇದರಲ್ಲೂ ನೋಡಿ ಸೈಡಲ್ಲಿ ಸ್ಟಿಕ್ಕರ್ ಇತ್ತು, ಒಂಚೂರು ಗೊತ್ತಾಗ್ತಾ ಇಲ್ಲ ಸ್ಟಿಕ್ಕರ್ ಎಲ್ಲಿ ಇದ್ದದ್ದು ಅಂತ ಹೇಳಿಯೇ ಗೊತ್ತಾಗ್ತಾ ಇಲ್ಲ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ಥರ ಹೊಸ ಪಾತ್ರೆಗಳನ್ನು ತಂದಿದ್ರೆ, ಅಲ್ಲ ನೀವು ತಂದ ಪಾತ್ರೆಗಳಲ್ಲಿ ಸ್ಟಿಕ್ಕರ್ ಇದ್ದರೆ ಇದೇ ಥರ ಬಿಸಿ ಮಾಡಿ ಸ್ಟಿಕ್ಕರನ್ನು ತೆಗೀರಿ, ತುಂಬ ಈಸಿ ಆಗ್ತದೆ. ಯಾವುದೇ ರೀತಿಯ ಮಾರ್ಕ್ಸ್ ಅದರಲ್ಲಿ ಉಳಿಯೋದಿಲ್ಲ, ಪೇಪರ್ ಸಿಗೋದಿಲ್ಲ ನಮಗೆ ತಿನ್ನುವಾಗ ಎಲ್ಲ, ತುಂಬ ನೀಟಾಗಿ ಆಗ್ತದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ, ದಯವಿಟ್ಟು ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್, ಧನ್ಯವಾದಗಳು.